ವ್ಯಕ್ತಿತ್ವ ನಿರ್ಮಾಣದಲ್ಲಿ ಶುಚಿತ್ವದ ಪಾತ್ರ ದೊಡ್ಡದು-ಯತೀಶ್ ಎಂ ಸಿದ್ದಾಪುರ್ ಹೇಳಿಕೆ. ಸಮರ್ಥ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಶುಚಿತ್ವದ ಪಾತ್ರ ಬಹಳ ದೊಡ್ಡದು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಹಾಗೂ ಲೇಖಕ ಯತೀಶ್ ಎಂ ಸಿದ್ದಾಪುರ್ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜನೆ ಮಾಡಿದಂಥ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಂಡು ಭಜನೆಯನ್ನು ನಡೆಸಿಕೊಟ್ಟಂತ ಅವರು ಶುಚಿತ್ವ ಎಂಬ ವಿಷಯವಾಗಿ ಉಪನ್ಯಾಸವನ್ನು ನೀಡಿದರು. ದೇಹ, ಮನಸ್ಸು, ಪರಿಸರ ಸ್ವಚ್ಛತೆಯು ಮಕ್ಕಳ ಒಂದು ವ್ಯಕ್ತಿತ್ವದ ಮೇಲೆ ಆಳವಾದ ಪ್ರಭಾವ ಬೀರುತ್ತದೆ. ಅದರಿಂದಾಗಿ ಮಕ್ಕಳು ಶುಚಿತ್ವದ ಮಹತ್ವ ಅರಿತು ಅದನ್ನು ಪಾಲಿಸಬೇಕು ಅಂತ ಮಕ್ಕಳಿಗೆ ಕಿವಿ ಮಾತನ್ನ ಹೇಳಿದರು. ಈ ಶಿಬಿರದ ಪ್ರಯುಕ್ತ ಮಕ್ಕಳಿಂದ ಓಂಕಾರ, ದಿವ್ಯತ್ರಿಯ ಒಂದು ಪ್ರಣಾಮ ಮಂತ್ರ ಮತ್ತು ಶ್ರೀರಾಮಕೃಷ್ಣರ ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ ಮತ್ತು ಸ್ವದೇಶ ಮಂತ್ರದ ಪಠಣ ನಡೆಸಿದರೆ, ಕುಮಾರಿ ಹರ್ಷಿತಾ, ಯಶಸ್ವಿ, ವಿನತಿ ಅವರು ನಾಮಾವಳಿಯನ್ನು ಹೇಳಿಕೊಟ್ರು. ಸಂತೋಷ್ ಕುಮಾರ್ ಅವರು ಮಕ್ಕಳಿಗೆ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಸಂಗೀತ, ಶ್ರೇಯಸ್ಸು, ಶ್ರೀನಿಹಾಂತ್, ಪ್ರಣಾಮ್ಯ ಮತ್ತು ನಮ್ರತಾ, ಆದೀಶ್ ಮತ್ತು ನಕ್ಷತ್ರ, ಪ್ರಣವ್, ರಾಧಾ, ಯುಕ್ತ ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಪೂರ್ಣ ಮಹೇಶ್ವರ ಪರಾತ್ಪರ ಪೂರ್ಣ ಮಹೇಶ್ವರ ಬ್ರಹ್ಮ ಪರಾತ್ಪರ ಪೂರ್ಣ ಮಹೇಶ್ವರ ಮಹೇಶ್ವರ ಆದಿನಾಥ ಶ್ರೀ ಕೇದಾರೇಶ್ವರ ಆದಿನಾಥ ಶ್ರೀ ಕೇದಾರೇಶ್ವರ ಆದಿನಾಥ ಶ್ರೀ ಕೇದಾರೇಶ್ವರ ಆದಿನಾಥ ಶ್ರೀ ಕೇದಾರೇಶ್ವರ ಬಿಲ್ವದಲ ಪ್ರಿಯ ಚಂದ್ರಕಲಾಧರ ಬಿಲ್ವದಲ ಪ್ರಿಯ ಚಂದ್ರಕಲಾಧರ ಬಿಲ್ವದಲ ಪ್ರಿಯ ಚಂದ್ರಕಲಾಧರ ಬಿಲ್ವದಲ ಪ್ರಿಯ ಚಂದ್ರಕಲಾಧರ ಡಿಮಿ ಡಿಮಿ ಡಮರು ನಿನಾದಹರ ಡಿಮಿ ಡಿಮಿ ಡಮರು ನಿನಾದಹರ ಡಿಮಿ ಡಿಮಿ ಡಮರು ನಿನಾದಹರ ಡಿಮಿ ಡಿಮಿ ಡಮರು ನಿನಾದ.
ಅದಕ್ಕಿಂತ ಮುಖ್ಯವಾದದ್ದು ಅಂತರಂಗದ ಶುದ್ಧಿ. ಅಂತರಂಗ ಶುದ್ಧಿ ಅಂದ್ರೆ ಅಂತರಂಗ ಅಂದ್ರೆ ಮನಸ್ಸಿನ ಶುದ್ಧಿ. ಕೂಡಲ ಸಂಗಮ ದೇವರನ್ನ ಒಲಿಸುವ ಪರಿಗೆ ಸಂಬಂಧಪಟ್ಟ ಶ್ರೀ ಬಸವಣ್ಣನವರ ಒಂದು ವಚನವು ಶುದ್ಧಿಯ ಮಹತ್ವವನ್ನ ಮನಗಾಣಿಸುತ್ತದೆ. ನೋಡಿ, ಅಂತ ಹೇಳ್ತಾರೆ ಬಸವಣ್ಣ ಹೇಳ್ತಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ ನೋಡಿ ಹೇಳ್ತಾರೆ. ಕಳಬೇಡ, ಕೊಲಬೇಡ, ಕಳ್ತನ ಮಾಡಬೇಡ, ಇನ್ನೊಬ್ಬರನ್ನ ಮತ್ತೆ ಪ್ರಾಣಿ ಪಕ್ಷಿ ಇನ್ಯಾವುದನ್ನು ಕೊಲ್ಬೇಡ. ಹುಸಿಯ ನುಡಿಯಲು ಬೇಡ. ಹುಸಿ ಅಂದ್ರೇನು? ಸುಳ್ಳು. ಸುಳ್ಳು ಹೇಳ್ಬೇಡ. ಮುನಿಯೇ ಬೇಡ.
ಇದೆ. ನೀರತರ ಶೌರ್ಯ, ಸಾಹಸ, ಸತ್ಯ, ಪ್ರಾಮಾಣಿಕತೆ, ನಿಸ್ವಾರ್ಥ ಸೇವೆ, ಬಡವರ ಮೇಲೆ ಪ್ರೀತಿ ಮುಂತಾದ ಸದ್ಗುಣಗಳು ನನ್ನ ರಕ್ತದಲ್ಲಿ ಒಂದಾಗಿವೆ. ನಾನು ಬೇಕಾದರೆ ಬೆಟ್ಟವನ್ನೇ ಕೈಯಿಂದ ಚಚ್ಚಿ ಪುಡಿ ಮಾಡಬಲ್ಲೆ. ಪ್ರಪಂಚವನ್ನೇ ಬುಡಸಹಿತ ಕಿತ್ತೆಸೆಯಬಲ್ಲೆ. ಸಮುದ್ರದ ನೀರನ್ನೆಲ್ಲ ಗಡಗಡ ಕುಡಿಯಬಲ್ಲೆ. ಸೂರ್ಯಚಂದ್ರರನ್ನು ನನ್ನ ಬಾಯಿಂದ ನುಂಗಬಲ್ಲೆ. ಚಳ್ಳಕೆರೆ ನಗರದ ಮಕ್ಕಳಾದ ನಾವು ಕೈಲಾಗದವರೆಂದು ಹೇಳುವ ದೊಡ್ಡ ಪಾಪವನ್ನು ಎಂದೆಂದಿಗೂ ಮಾಡುವುದಿಲ್ಲ. ಚಳ್ಳಕೆರೆ ನಗರದ ಮಕ್ಕಳಾದ ನಾವು ಎಲ್ಲವನ್ನೂ ಮಾಡಬಲ್ಲೆವು. ನಾವು ಏನನ್ನು ಬೇಕಾದರೂ ಸಾಧಿಸಬಲ್ಲೆ.
ಹಾ.
ನಾವು ಭಾರತ ಮಾತೆಯ ಹೆಮ್ಮೆಯ ಮಕ್ಕಳು ಹಾಗೂ ಸ್ವಾಮಿ ವಿವೇಕಾನಂದರ ಪರಮ ಪ್ರೀತಿಯ ಮಕ್ಕಳು. ನಾನು ನನ್ನ ತಾಯಿ ತಂದೆಯರಿಗೆ ಹಾಗೂ ಶಿಕ್ಷಕರಿಗೆ. ಈಶ್ವರಿ ಪಾಲಯ ಮಾಂ. ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಶ್ರೀ ಜಗದೀಶ್ವರಿ ಪಾಲಯ ಮಾಂ. ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ. ಚಾಮುಂಡೇಶ್ವರಿ ಶ್ರೀ ಶಾರದೇಶ್ವರಿ. ಸಿದ್ಧೇಶ್ವರಿ ಪರಿಪಾಲಯ ಮಾಂ.